ದಿನಾಂಕ 1.08.2024ರಿಂದ 31.2025ರವರೆಗೆ ಗದಗ ಜಿಲ್ಲೆಯ ಪೊಲೀಸ್ ಠಾಣೆಗಳಲ್ಲಿ ಸ್ವತ್ತಿನ ಅಪರಾಧ, ಮೋಸ, ವಂಚನೆ ಹಾಗೂ ಇತರೆ ಒಟ್ಟು 61 ಪ್ರಕರಣಗಳಲ್ಲಿ 95 ಆರೋಪಿತರನ್ನ ದಸ್ತಗಿರಿ ಮಾಡುವ ಮೂಲಕ 1,22,63,535 ರೂಪಾಯಿಗಳ ಮೊತ್ತದ ಬಂಗಾರ ವ ಬೆಳ್ಳಿ ಆಭರಣಗಳು, ನಗದು ಹಣ, ಇತರೆ ವಸ್ತುಗಳು ಹಾಗೂ ಕಳ್ಳತನವಾದ 37 ವಾಹನಗಳು ಮತ್ತು 277 ಮೊಬೈಲ್ಗಳನ್ನು ವಶಪಡಿಸಿಕೊಂಡು ಫಿರ್ಯಾದಿದಾರರಿಗೆ ಮರಳಿಸಿದ್ದಾರೆ. ಕರ್ತವ್ಯದಲ್ಲಿ ಶ್ರಮಿಸಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರ ಕಾರ್ಯಕ್ಷಮತೆಯನ್ನ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀ ರೋಹನ್ ಜಗದೀಶ್ ಐಪಿಎಸ್ ಅವರು ಶ್ಲಾಘನೆ ಮಾಡಿದ್ದಾರೆ. ಇನ್ನು ತಮ್ಮ ತಮ್ಮ ವಸ್ತುಗಳನ್ನ ಮರಳಿ ಪಡೆದುಕೊಂಡ ಮಾಲೀಕರುಗಳು ಪೊಲೀಸರ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿ ಕೃತಜ್ಞತೆ ಸಲ್ಲಿಸಿದ್ದಾರೆ.
ನಮ್ಮ ಪೊಲೀಸ್ ಸಿಬ್ಬಂದಿ, ಆರಕ್ಷಕ ಸಿಬ್ಬಂದಿ ನಾ ಎಲ್ಲ ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಮ್ಮ ಕೈಲಿ ಆಗ್ಲಾರ್ತಕ್ಕಂಥ ವಿಷಯನ ಅವ್ರು ನಮ್ಗೆ ದುಡ್ಕೊಂಡು ತಿನ್ನೋಕೆ ಕಳೆದಿದ್ದ ಆಟವನ್ನ ತಂದು ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ ಸರ್.
ನಮ್ಮ ಕಳವಾದಂಥ ಎಲ್ಲ ಸಾಮಾನುಗಳನ್ನು 2 ತಾಸಿನಲ್ಲೇ ಅವ್ರು ನಮ್ಗೆ ಹುಡುಕಿ ಕೊಟ್ಟರು. ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಹೇಳಕ್ ಇಷ್ಟಪಡ್ತೀನಿ.
RISE OF NEWS, Gadag.